ನೋಡು ಗುರು, ಏನ್ರಲ್ಲಿ ಹೋಗ್ತೀವಿ ಅನ್ನೋದಲ್ಲ ಮ್ಯಾಟ್ರು, ಎಲ್ಲಿಗೆ ಹೋಗ್ತೀವಿ, ಎಷ್ಟು ಮೆಮೊರಿ ಸಂಪಾದನೆ ಮಾಡ್ತೀವಿ ಅನ್ನೋದು ಮ್ಯಾಟ್ರು. ಯಾರೋ ಜಾಲಿಯಾಗಿ ಅಯೋಧ್ಯೆಗೆ ಫ್ಲ್ಯಾಗಿಗೆ ಕಟ್ಕೊಂಡು ಬ್ಯಾಗಿಗೆ ಕಟ್ಕೊಂಡು ಸ್ಪ್ಲೆಂಡರಲ್ಲಿ ಹೊಡಿತಾವ್ರ ಆರಾಮಾಗಿ. ಅದೇ ಗುರು ಹೇಳಲ್ವಾ, ಜೀವನದಲ್ಲಿ ಏನು ಮಾಡಿ ಏನು ಸಂಪಾದಿಸ್ಲಿಲ್ಲ ಅಂದ್ರೂ ಮೆಮೊರೀಸ್ ಸಂಪಾದನೆಸ್ಬೇಕು ಗುರು.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಬೆಳಗ್ಗೆನೆ ಜಾಲಿ ವೈಬ್ಸು.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ಹೆಬ್ಬುಲಿ ಹೆಬ್ಬುಲಿ ನಾನು.
ಹ್ಮ್ ಮಳೆ ಶುರುವಾಯ್ತು, ಮಾತ್ ಶುರುವಾಗ್ಲಿ.
ಲೆಫ್ಟ್ ಸೈಡಲ್ಲಿ ನೋಡಿ ಗುರು, ಭತ್ತ ವಾಸನೆ ಗಮ್ ಅಂತೈತೆ. ಏನು ಹೇಳಿ, ಹಳ್ಳಿ ಸೈಡ್ ಇರೋದೇ ಬೆಸ್ಟು. ಒಳ್ಳೆ ಜೀವನ, ಒಳ್ಳೆ ನೇಚರು. ನೋಡ್ರಿ ಎಲ್ಲ ನೋಡ್ರಿ, ಇವ್ರು ಯಾರೋ ಈಗ ನಾಟಿ ಮಾಡೋರೆ, ಎಲ್ಲಿವರೆಗೂ ಕಾಣಿಸ್ತಾ ಐತೆ ನೋಡ್ರಿ, ಫುಲ್ಲು ಫ್ಲ್ಯಾಟ್. ಈ ಕಡೆ ನೋಡ್ರಿ, ಹೂಕೋಸು, ಹೂಕೋಸೆಲ್ಲ ಗೆಡ್ಡೆಕೋಸು ಮತ್ತೆ ಭತ್ತ.
ಏ ಕ್ಯಾಡ್ಬರೀಸ್, ಆನೆ ನಡ್ದಿದ್ದೆ ದಾರಿ.
ತಾತ ಏನ್ ಸಮಾಚಾರ? ಸೂರ್ಯಾಜಿ ಅವರು ಮೋಡ ಸೀರ್ಕೊಂಡು ಆಚೆ ಬರ್ತಾವ್ರೆ. ದಯವಿಟ್ಟು ಇವತ್ತು ಸ್ವಲ್ಪ ಬಿಸಿಲು ಕಮ್ಮಿ ಮಾಡ್ಬಿಟ್ರೆ ಪುಣ್ಯ ಬರ್ತದ ಕಣಣ್ಣ, ಇಲ್ಲ ಅಂದ್ರೆ ಮುಗೀತು ನಮ್ ಕತೆ. ಎಲ್ಲಿ ಕಮ್ಮಿ ಮಾಡು ಕೇದಾರ ಇದು ಏನು ಬೇಕಾದ್ರೆ ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಜಾಸ್ತಿನೇ ಮಾಡಿ, ಇವತ್ತು ತೊಂದರೆ ಏನಿಲ್ಲ. ಇಲ್ಲಿ ನೋಡ್ರಿ ಇವರು ಜಾಲಿ ಹೆಂಗ್
ಸ್ಟೈಲಲ್ಲೂ ಸ್ಮೈಲಲ್ಲೂ ಇವನಿಗಿವನೇ ಸಾಟಿ, ಲವ್ವಲ್ಲೂ ಲೈಫಲ್ಲೂ ಇವನಿಗಿವನೇ ಚೂಟಿ.
ಇದರಲ್ಲಿ ಗಾಡಿಲೇನೆ ಒಂದು ಆರಾಮಾಗಿ ಒಂದು ಟಾಟಾ ಏಸಿಲಿ ಸಾಗೋ ಸಾಗಿಸ್ತಾವ್ರೆ ನೋಡ್ರಿ ಗುರು ಭತ್ತ. ಏನ್ ಹೇಳಿ, ಬೆಳ್ ಬೆಳಗ್ಗೆನೆ ಜಾಲಿ ವೈಬ್ಸು.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ಏನು ಹೇಳಿ, first pit stop one seventy five ಕಿಲೋಮೀಟರ್ಸ್ಗೆ. ಅಬ್ಬಬ್ಬಬ್ಬಬ್ಬ, ಈ ಕಡೆ ಏನು ಚಂದ ಅಂತ ಅಂದರೆ ಇದೊಂದು ಗುರು ಡಾಬಾಗಳು ಅಂತ ಇರ್ತೈತೆ. ರೆಸ್ಟ್ ಮಾಡೋಕ್ಕೆ ಗಿಸ್ಟ್ ಮಾಡೋಕ್ಕೆಲ್ಲ ಕ್ರೇಜಿಯಾಗಿರ್ತೈತೆ. ಆರಾಮಾಗಿ ಬೈಕರ್ಸ್ಗೆ ಒಳ್ಳೆ ಸ್ಪಾಟು ಅಂತಲೇ ಹೇಳ್ಬೋದು. ಸರಿ ಸ್ನೇಹಿತರೆ, ಬನ್ನಿ ಟೀ ಗೀ ಹಾಕ್ಕೊಂಡು ಜಾಲಿಯಾಗಿ ಬರೋಣ. ಫೈನಲಿ ಪಿಟಿ ಶಾಪ್ ಹಾಕೊಂಡು ಹೋಗ್ತಾ ಇದೀವಿ ಸ್ನೇಹಿತರೆ. ಇಲ್ಲೇ ಅರ್ಧ ಮುಕ್ಕಾಲು ಗಂಟೆ ಸ್ಪೆಂಡ್ ಮಾಡಿಬಿಟ್ವಿ ನಾವು. ಹೋಗಿ ಅಲ್ಲಿನ ಲೇಟ್ ಆಗೋಗ್ಬಿಡುತ್ತೆ ಸ್ನೇಹಿತರೆ. ಅದು ಬೇರೆ ಘಾಟ್ ಸೆಕ್ಷನ್ನು. ನೋಡಬೇಕು ಏನು ಏನು ಕತೆ ಅಂತ ನೋಡೋಣ ಬನ್ನಿರಿ, ಏನಾಯ್ತೈತೆ ಏನು ಕತೆ ಅಂತ. ಇವಾಗ ಗಾಡಿ ಜಾಸ್ತಿ ಆಗ್ಬಿಡ್ತಾವೆ ಸ್ನೇಹಿತರೆ ಈ ರೋಡಲ್ಲಿ. ಇಷ್ಟೊತ್ತಿನ ಮೇಲೆ ಗಾಡಿ ಜಾಸ್ತಿ. ಸೊ ಬೇಗ ಕವರ್ ಮಾಡಿದಷ್ಟು ನಮಗೆ ಒಳ್ಳೆಯದು. ನೋಡೋಣ ಏನಾಯ್ತೈತೆ ಏನು ಕತೆ ಅಂತ. ಅಕ್ಕ ಕೈಯಲ್ಲಿ ಎಕ್ಸ್
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me call me ma'am madam.
ಅಕ್ಕ ಅನ್ಬಾರ್ದು. ಹಾಂ, Call me ma'am.
ಹ್ಮ್ ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ.
ಅಷ್ಟೇ ಅಕ್ಕ.
Give respect, take respect, mind it.
ಕೈಯಲ್ಲಿ ಎಕ್ಸ್ಲೇಟ್ರ್ ಕೊಡಬೇಕು, ಬ್ರೇಕ್ ತುಳಿಬೇಕಾಕೋ. ಸ್ಟಾರ್ಟ್ ಆಯಿತು ಸ್ನೇಹಿತರೆ ಬಿಸಿಲು ಹೆಂಗೆ ಹೊಡಿತೈತೆ ಅಂದರೆ, ಯಾವ ಮಟ್ಟಕ್ಕೆ ಹೊಡಿತೈತೆ ಅಂತ ಅಂದರೆ, ಮಳೆ ಬರ್ತೈತೆ ಅಂದ್ಕೊಂಡಿದ್ದೆ, ಸರಿಯಾಗಿ ಹೊಡಿತೈತೆ ಬಿಸಿಲು. ಆಗಲೇ ಇಂಜಿನ್ ಎಲ್ಲ ಹೀಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಗಾಡಿನೂ ಸರ್ವೈವ್ ಆಗಲ್ಲ ಬಿಡು ಡೆಲ್ಲಿಲಿ. ಏನು ಡೆಲ್ಲಿಲಿ ಎರಡು ಡೆಲ್ಲಿಲಿ ಎರಡು ಅವರ್ ಓಡಿಸ್ಬಿಟ್ರೆ ಸಾಕು, ಫುಲ್ಲು ಹೀಟ್ ಆಗೋಗ್ಬಿಟ್ಟಿರ್ತದೆ, ಹೀಟಿಗೆ ಬಂದ್ಬಿಟ್ಟಿರ್ತೈತೆ.
Call me madam. ಓ ಏನ್ರಿ ಹಿಂಗೆ ನೋಡ್ತೀರಾ? ಹಾಂ, ಗ್ಲಾಸ್ ಆದರೂ ತೆಗೀರಿ. ಹಾಂ, ಬಾಯ್. ನೋಡು ಗುರು, ಏನ್ರಲ್ಲಿ ಹೋಗ್ತೀವಿ ಅನ್ನೋದಲ್ಲ ಮ್ಯಾಟ್ರು, ಎಲ್ಲಿಗೆ ಹೋಗ್ತೀವಿ, ಎಷ್ಟು ಮೆಮೊರಿ ಸಂಪಾದನೆ ಮಾಡ್ತೀವಿ ಅನ್ನೋದು ಮ್ಯಾಟ್ರು. ಯಾರೋ ಜಾಲಿಯಾಗಿ ಅಯೋಧ್ಯೆಗೆ ಫ್ಲ್ಯಾಗಿಗೆ ಕಟ್ಕೊಂಡು ಬ್ಯಾಗಿಗೆ ಕಟ್ಕೊಂಡು ಸ್ಪ್ಲೆಂಡರಲ್ಲಿ ಹೊಡಿತಾವ್ರ ಆರಾಮಾಗಿ. ಅದೇ ಗುರು ಹೇಳಲ್ವಾ, ಜೀವನದಲ್ಲಿ ಏನು ಮಾಡಿ ಏನು ಸಂಪಾದಿಸ್ಲಿಲ್ಲ ಅಂದ್ರೂ ಮೆಮೊರೀಸ್ ಸಂಪಾದಿಸ್ಬೇಕು ಗುರು. ನಮ್ಮ ಮಕ್ಳುಗಳಿಗಾದ್ರೂ ಹೇಳ್ಕೊಳಕ್ಕಾದ್ರೂ ಇರಬೇಕು ಮೆಮೊರೀಸು. ಗಾಡಿ ಮೈಲೇಜ್ ಕಮ್ಮಿ ಆಗ್ಬಿಟ್ಟಿರಂಗೆ ಐದು ಗುರು. ಇನ್ನು ಇನ್ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಬಂದ್ಬಿಟ್ಟು ಆಗಲೇ. ಏನು ಗುರು ಇದು, ಪರವಾಗಿಲ್ಲ. ಇನ್ನೂ ಒಂದು ಎರಡು ಮೂರು ನಾಲ್ಕು ಐದು ಪಾಯಿಂಟ್ ಐದು ಗುರು. ಮೈಲೇಜ್ ಕೊಡ್ತೈತಾ ಕೊಡ್ತಾ ಇಲ್ವೋ ಗೊತ್ತಿಲ್ಲ ನನಗೆ. ಆನೆ ನಡೆದಿದ್ದೇ ದಾರಿ ಅಣ್ಣ. ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಒಳಗಡೆ ಜಾಕೆಟ್ ಒಳಗಡೆ ಎಲ್ಲ ಬೆವರಿಳಿಯಕ್ಕೆ. ಏನು ಗುರು, ಲಾಸ್ಟ್ ಒಂದ್ಸಲ ಬಂದಿದಾಗ ನೋಡಿದ್ದೀರಾ? ಲಾಸ್ಟ್ ಟೈಮ್ ಒಂದ್ಸಲ ಬಂದಿದಾಗ ಸೇಮು ಇದೇ ಋಷಿಕೇಶ್ ರೂಟಲ್ಲೇ ಬಂದಿದ್ದು. ಋಷಿಕೇಶ್ಗೆ, ಹರಿದ್ವಾರ್ಗೂ ಮತ್ತು ಋಷಿಕೇಶ್ಗೆ. ಅದೇನೋ ನೀರು ಗಂಗಾಜಲ ಏನೋ ತರ ತರ್ತಾರೆ, ತಂದ್ಬಿಟ್ಟು ಅದೆಲ್ಲೋ ಪ್ರೋಕ್ಷಣೆ ಮಾಡಿಬಿಟ್ಟು ವಾಪಸ್ ತಗೋ ಹೋಗ್ತಾರೆ. ಆ ಕಡೆ ರೋಡ್ ಪೂರ್ತಿ ಬ್ಲಾಕ್ ಮಾಡಿದ್ರು ಗುರು. ಓ ಲಕ್ಷಾನ್ಗಟ್ಲೆ ಜನ ಮಾಡ್ತಾರಂತೆ ಅದನ್ನು. ಆ ಕಡೆ ರೋಡ್ ಫುಲ್ಲು ಬ್ಲಾಕ್ ಆಗಿತ್ತು.
ಇದನ್ನು ಒನ್ ವೇ ಮಾಡಿದರು, ಸಾರಿ ಇದನ್ನು ಟೂ ವೇ ಮಾಡಿದರು. ಹೋಗೋದು ಈ ಕಡೆ ಬರೋದು ಈ ಕಡೆನೇ ಮಾಡಿದರು. ಏನು ಹೇಳಿ, ಎಷ್ಟೋ ಕಿಲೋಮೀಟ್ರ್ ಡೆಲ್ಲಿ, ಆಮೇಲೆ ಎಲ್ಲಿ ಡೆಲ್ಲಿಯಿಂದ ಆಚೆಯಿಂದ ಎಲ್ಲ ತಗೊಬರ್ತಾರಂತೆ ಗುರು, ನಡ್ಕೊಂಡು. ಅದನ್ನು ಫುಲ್ಲು ಡಿ ಜೆ ಗೀಜೆ ಟ್ಯಾಕ್ಟ್ರು ಗೀಕ್ರಲ್ಲಿ ಡಿ ಜೆ ಗೀಜೆ ಹಾಕ್ಕೊಂಡು ಜಾಲಿಯಾಗಿ ನೈಟ್ ಆಯಿತು ಅಂದರೆ ಇಲ್ಲೇ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಇಲ್ಲೇ ಇರ್ತೈತೆ, ಮಲ್ಕೊಳ್ಳೋಕ್ಕೆ ಎಲ್ಲ ಇಲ್ಲೇ. ಈ ಸಲ ಸ್ವಲ್ಪ ಫ್ರೀಯಾಗಿ ಹೋಗ್ತಾಯಿದ್ದೀವಿ. ಲಾಸ್ಟ್ ಟೈಮ್ ಬಂದಿದ್ದಾಗಂತೂ ಆ ಬಿಸಿಲಿಗೂ ಆ ಮಳೆಗೂ ಆ ಟ್ರಾಫಿಕ್ಕಿಗೂ ನೊಂದೋಗ್ಬಿಟ್ಟಿದೆ. ಸರಿ ಸ್ನೇಹಿತರೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಲಾಗಲ್ಲಿ ಸಿಗೋಣ. ಲೆಂತಿ ಆಯಿತು ಅನ್ನಿಸ್ತೈತೆ ಲಾಗು, ಅಡ್ಜಸ್ಟ್ ಮಾಡ್ಕೋಬೇಕು.